ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಗಾದೆ ಮಾತನ್ನ ಪ್ರತಿಯೊಬ್ಬರು ಕೇಳಿರ್ತೀರ. ಆದ್ರೆ ಮಾತನ್ನ ಎಷ್ಟೋ ಮಂದಿ ಸರಿಯಾಗಿ ಮಾತನಾಡೋದೇ ಇಲ್ಲ. ಮಾತು ಅಂತಕ್ಕಂಥದ್ದು ಒಂದು ಕಲೆ, ಮಾತು ಅಂತಕ್ಕಂಥದ್ದು ಶಬ್ದಗಳ ಜೋಡಣೆ ಅಷ್ಟೇ ಅನ್ಕೊಂಡಿರ್ತಾರೆ. ಆದ್ರೆ ಅದು ವ್ಯಕ್ತಿಯ ಚಿಂತನೆ, ವ್ಯಕ್ತಿಯ ಭಾವನೆ ಅಷ್ಟೇ ಅಲ್ಲದೆ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕ, ಎಲ್ಲವನ್ನ ಮೀರಿ ಸಂಬಂಧಗಳ ಸೇತುವೆ. ಹೀಗೆ ಮಾತು ಅಂತಕ್ಕಂಥದ್ದು ಒಂದು ದೊಡ್ಡ ಮಟ್ಟದ ಪ್ರಾಮುಖ್ಯತೆಯನ್ನ ಮನುಷ್ಯನ ಜೀವಮಾನದಲ್ಲಿ ಪಡ್ಕೊಂಡಿದೆ. ಬಹುತೇಕವಾಗಿ ನಾವು ಮಾತು ಒಂದು ವರ ಅಂತ ಕರಿತೀವಿ, ಗಾಡ್ ಗಿಫ್ಟ್ ಅಂತ ಕರಿತೀವಿ. ಯಾಕಂತ ಹೇಳಿದ್ರೆ ಹುಟ್ಟಿದಾಗ ಚೀರುವ ಮಗು ಶಬ್ದವನ್ನ ಮಾಡುತ್ತೆ, ಸಾವಿನವರೆಗೂ ಕೂಡ ಮಾತು ಮುಂದುವರಿಯುತ್ತೆ. ಗಮನಿಸಿ ನೋಡಿ, ಸಾಯುವಾಗೂ ಕೂಡ ಒಂದೆರಡು ಮಾತನಾಡಿ ಸತ್ತಿರ್ತೀವಿ. ಹುಟ್ಟು ಸಾವಿನ ನಡುವೆ ನಮ್ಮೆಲ್ಲ ಸಾಧನೆಗಳಿಗೆ ಮಾತು ಪೂರಕ ಆಗಿರುತ್ತೆ. ಈ ಹಿನ್ನೆಲೆಯಲ್ಲೇ ಮಾತನ್ನ ಗಾಡ್ ಗಿಫ್ಟ್ ಅಂತ ಕರೆಯೋದು. ಹಿರಿಯರು ಹೇಳ್ತಾರೆ, ಮಾತೆ ಮುತ್ತು, ಮಾತೆ ಮೃತ್ಯು ಅಂತ. ಅಂದ್ರೆ ಮಾತನ್ನ ನಾವು ಯಾವ ಸಂದರ್ಭದಲ್ಲಿ ಹೇಗೆ ಯಾವ ರೀತಿಯಾಗಿ ಮಾತನಾಡಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತಿನಿಂದ ಒಳಿತು ಆಗುತ್ತೆ, ಕೆಡುಕು ಆಗುತ್ತೆ. ಆ ದಿಸೆಯಿಂದಾಗಿ ನಮ್ಗೆ ಮಾತು ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯ ಆಗುತ್ತೆ. ಈ ಮಾತಿನಿಂದಲೇ ಎಲ್ಲ ಸಾಧನೆಗಳು ಕೂಡ ಆಗ್ತಾ ಹೋಗ್ತವೆ. ಬಸವಣ್ಣ ಮಾತಿನ ಬಗೆಗೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂಬುದಾಗಿ ಒಂದು ವಚನವನ್ನೇ ರಚಿಸಿಕೊಟ್ಟಿದ್ದಾರೆ. ಈ ಎಲ್ಲವನ್ನ ಗಮನಿಸುತ್ತಾ ಹೋದ್ರೆ ಮಾತಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಚರ್ಚೆ ಮಾಡಬಹುದು. ಯಾವಾಗ ಮಾತು ಹೇಗಿರಬೇಕು, ಯಾವ ಸಂದರ್ಭದಲ್ಲಿ ಯಾವ ರೀತಿ ಮಾತನಾಡಬೇಕು, ಈ ಎಲ್ಲ ವಿಚಾರಗಳನ್ನ ನಾವು ಚರ್ಚೆ ಮಾಡ್ತಾ ಹೋಗ್ಬೋದು ಈ ವಿಡಿಯೋದಲ್ಲಿ. ನಾನು ಅದನ್ನ ನಿಮ್ಗೆ ಇನ್ ಡೀಟೇಲ್ಸ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಮೊಬೈಲ್ ನಲ್ಲಿ ಮುಳುಗಿರ್ತಕ್ಕಂಥ ಮಂದಿ ಮಾತನ್ನ ಆಡೋದೇ ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವಾಗ, ಹೇಗೆ, ಯಾವ ಸಂದರ್ಭದಲ್ಲಿ ಯಾವ ರೀತಿ ಮಾತನಾಡಬೇಕು ಅಂತಕ್ಕಂಥದ್ದನ್ನ ಕಲಿಬೇಕಾಗಿದೆ. ಇದು ಕೂಡ ಒಂದು ಕಲಿಕೆ ಆಗಿದೆ. ಬಹುತೇಕ ಮಂದಿಗಳು ಮಾತನ್ನ ಕಲಿಯೋದಕ್ಕೆ, ಅಂದ್ರೆ ಕಮ್ಯುನಿಕೇಶನ್ನ ಸರಿಪಡಿಸ್ಕೊಳ್ಳಿಕ್ಕೆ, ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ಪಡ್ಕೊಳ್ಳೋದಕ್ಕೆ ಕೆಲವು ತರಗತಿಗಳಿಗೆ ಹೋಗೋದುಂಟು. ಆ ದಿಸೆಯಿಂದಾಗಿ.
ಈ ಕಮ್ಯುನಿಕೇಶನ್ ಸ್ಕಿಲ್ ಅಂದ್ರೆ ಮಾತಿನ ಕೌಶಲ್ಯ ಇದೆಯಲ್ಲ, ಈ ಕೌಶಲ್ಯವನ್ನ ರೂಢಿಸ್ಕೋಬೇಕಾಗಿದೆ, ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಅದರಂತೆ ನಾನು ಈ ವಿಡಿಯೋದಲ್ಲಿ ಮಾತಿನ ಕೌಶಲ್ಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಮೊದಲಿಗೆ ವೇದಿಕೆಗಳಲ್ಲಿ ಬಳಸುವ ಮಾತು ಮತ್ತು ಅದರ ಪ್ರಾಮುಖ್ಯತೆ ಬಗ್ಗೆ ಚರ್ಚೆ ಮಾಡೋಣ. ಈಗ ವೇದಿಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಸ್ಟೇಜ್ ಇರುತ್ತೆ, ಒಂದಷ್ಟು ಜನ ಗೆಸ್ಟು, ಚೀಫ್ ಗೆಸ್ಟು ಮತ್ತೆ ಸ್ತೋತ್ರ ವೃಂದಗಳು ಅಂದ್ರೆ ಆಡಿಯನ್ಸು ಇರ್ತಾರೆ. ವೇದಿಕೆಯಲ್ಲಿ ಮಾತನಾಡ್ತಕ್ಕಂತಹ ಸಂದರ್ಭದಲ್ಲಿ ಕೆಲವು ಮುಖ್ಯವಾದ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾತನಾಡ್ಬೇಕಾಗತ್ತೆ. ಜೊತೆಗೆ ನೇರವಾಗಿ ಮಾತನಾಡೋದಲ್ಲ, ಅದಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ಒಂದು ವೇದಿಕೆ ಸಿದ್ಧ ಆಗ್ಬೇಕು ಅಥವಾ ಒಂದು ಕಾರ್ಯಕ್ರಮ ಸಿದ್ಧ ಆಗ್ಬೇಕು ಅಂತ ಹೇಳಿದ್ರೆ ಪೂರ್ವಭಾವಿ ಸಭೆಗಳನ್ನ ನಡೆಸಿರ್ಬೇಕು. ಸಭೆಯಲ್ಲಿ ಹಲವಾರು ಅಂಶಗಳನ್ನ ಚರ್ಚಿಸಿರ್ಬೇಕು. ಆ ನಂತರದಲ್ಲಿ ಆ ಒಂದು ಸಭೆಗೆ ಅಥವಾ ಸಮಾರಂಭಕ್ಕೆ ಸೂಕ್ತವಾದ ಒಂದು ಹೆಡ್ಲೈನ್ ಅನ್ನ, ಟೈಟಲ್ ಅನ್ನ ಕೂಡ ಕೊಡಬೇಕು. ಎಕ್ಸಾಂಪಲ್, ನೀವೇನಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ತಾ ಇದ್ದೀರಾ, ಅದು ಫೋಕ್ ರಿಲೇಟೆಡ್ ಇದೆ ಅಂದ್ರೆ ಜಾನಪದ ರಿಲೇಟೆಡ್ ಇದೆ ಅಂತ ಹೇಳಿದ್ರೆ ನೀವು ಅದಕ್ಕೊಂದು ಹೆಸರನ್ನು ಕೊಡ್ಬೋದು. ಜಾನಪದ ಹಬ್ಬ, ಜಾನಪದ ಸಂಭ್ರಮ ಅಂತ ಹೇಳಿ ಒಂದು ಟೈಟಲ್ ಅನ್ನ ಸೆಲೆಕ್ಟ್ ಮಾಡಿ ಕೊಡ್ಬೋದು. ಅದು ಸೂಕ್ತವಾಗಿರ್ಬೇಕು. ನಾನು ಹೇಳಿದ್ದೆ ಕೊಡ್ಬೇಕು ಅಂತಲ್ಲ, ನಿಮ್ಮ ಕಾರ್ಯಕ್ರಮಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ಟೈಟಲ್ ಅನ್ನ ಕೊಡುವುದು ಬಹಳ ಉತ್ತಮ. ಆನಂತರದಲ್ಲಿ ಕಾರ್ಯಕ್ರಮ ನಡೀತಕ್ಕಂಥ ದಿನಾಂಕವನ್ನ, ಸ್ಥಳವನ್ನ, ಸಮಯವನ್ನ ಗೊತ್ತು ಮಾಡಬೇಕು. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಯಾವ್ಯಾವ ಗಣ್ಯರನ್ನ ಕರಿಬೇಕು, ಎಷ್ಟು ಜನ ಕರಿಬೇಕು ಅಂತಕ್ಕಂಥ ಒಂದು ಪಟ್ಟಿಯನ್ನು ಕೂಡ ತಯಾರು ಮಾಡ್ಕೋಬೇಕು. ಕೇವಲ ವೇದಿಕೆಗೆ ಮುಖ್ಯ ಅತಿಥಿಗಳು, ಅತಿಥಿಗಳು ಅಂತಕ್ಕಂಥ ಗಣ್ಯರಷ್ಟೇ ಇರ್ಬೇಕಾ? ವಿಶೇಷ ಆಹ್ವಾನಿತರು ಯಾರಿದ್ರು ಕೂಡ ಕರಿಬೋದು, ಅದನ್ನು ಕೂಡ ಪಟ್ಟಿ ಮಾಡಬೇಕು. ಇನ್ನು ಕಾರ್ಯಕ್ರಮಕ್ಕೆ ಎಲ್ಲಾ ಖರ್ಚು ನೀವೇ ಹಾಕ್ತೀರಾ ಅಥವಾ ಯಾರಾದ್ರೂ ಪಾಲುದಾರರಿದ್ದಾರಾ, ಇದಕ್ಕೆ ಸ್ಪಾನ್ಸರ್ಶಿಪ್ ಕೊಡ್ತಾರಾ, ನಿಮ್ಮಲ್ಲಿ ಆ ಒಂದು ಪಾರ್ಟ್ನರ್ಶಿಪ್ ಏನಾದ್ರು ಮಾಡಿಕೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ಪಾಲುದಾರಿಕೆ ಯಾರಿದ್ದಾರೆ ಅವ್ರಿಗೂ ಕೂಡ ಈ ಮಾಹಿತಿಯನ್ನ ಕೊಡ್ಬೇಕು. ಅವರನ್ನು ಕಾರ್ಯಕ್ರಮದ ಪಟ್ಟಿ ಮಾಡುವಾಗ ಸೇರಿಸ್ಕೊಳ್ಬೇಕು. ಇನ್ನು ಗ್ರಾಹಕ ಪ್ರತಿನಿಧಿಗಳು ಯಾರಿರ್ತಾರೆ ಅಂದ್ರೆ ಎಲ್ಲಾ ಕಾರ್ಯಗಳನ್ನ ನೋಡ್ಕೊಳ್ತಕ್ಕಂಥವ್ರು, ಎಲ್ಲೆಲ್ಲಿಗೆ ಈ ವಿಚಾರ ಮುಟ್ಟಬೇಕು, ಅದು ರೀಚ್ ಆಗ್ಬೇಕು, ಅದಕ್ಕೆ ಗ್ರಾಹಕ ಪ್ರತಿನಿಧಿಗಳು ಕೂಡ ಇರ್ಬೇಕಾಗುತ್ತೆ. ಅವರನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ಬೇಕು. ಯಾರ್ಯಾರು ಇರ್ಬೇಕು ಅಂತಕ್ಕಂಥ ಒಂದು ಪಟ್ಟಿಯನ್ನ ಸಿದ್ಧ ಮಾಡ್ಕೊಬಿಡ್ಬೇಕು. ಇದಿಷ್ಟು ಫೈನಲ್ ಆದ್ಮೇಲೆ ಕಾರ್ಯಕ್ರಮದ ಒಂದು ಇನ್ವಿಟೇಷನ್ ರೆಡಿ ಆಗ್ಬೇಕು. ಅದಕ್ಕೆ ಫಾರ್ಮೆಟ್ ಹೇಗಿರ್ಬೇಕು, ಯಾವ ರೀತಿಯಾದ ಫಾರ್ಮೆಟ್ ಅಲ್ಲಿ ನಾವು ಇನ್ವಿಟೇಷನ್ ರೆಡಿ ಮಾಡಬೇಕು, ಆಹ್ವಾನ ಪತ್ರ ರೆಡಿ ಆಗ್ಬೇಕು ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಕುಳಿತು ಚರ್ಚೆ ಮಾಡಿ ನಿರ್ಧಾರ ಮಾಡಿ ಫೈನಲ್ ಮಾಡಬೇಕು. ಆ ನಂತರದಲ್ಲಿ ಈ ವಿಚಾರವನ್ನ ಪಬ್ಲಿಕ್ಗೆ ಮುಟ್ಟಿಸ್ಬೇಕಲ್ಲ, ಅದಕ್ಕೆ ಕರಪತ್ರಗಳು, ಹ್ಯಾಂಡ್ ಬಿಲ್ಸ್ ಅಂತ ರೆಡಿ ಮಾಡಬೇಕು. ಅದು ಸಪ್ರೇಟ್ ಇರುತ್ತೆ. ಹ್ಯಾಂಡ್ ಬಿಲ್ಸ್ ಅಂತಕ್ಕಂಥದ್ದೇ ಸಪ್ರೇಟ್ ಇರುತ್ತೆ, ಆಹ್ವಾನ ಪತ್ರಿಕೆ ಅಂತಕ್ಕಂಥದ್ದೇ ಸಪ್ರೇಟ್ ಇರುತ್ತೆ. ಅವುಗಳನ್ನ ಸಪ್ರೇಟ್ ಸಪ್ರೇಟ್ ಮಾಡ್ಬೇಕಾಗುತ್ತೆ. ಆಹ್ವಾನ ಪತ್ರವನ್ನ ಯಾರಿಗೆ ತಲುಪಿಸ್ಬೇಕು? ಅವ್ರಿಗೆ ತಲುಪಿಸ್ಬೇಕು. ಅಂದ್ರೆ ಗಣ್ಯರಿಗೆ, ವಿಶೇಷ ಆಹ್ವಾನಿತರಿಗೆ, ಪಾಲುದಾರರಿಗೆ ಆಹ್ವಾನ ಪತ್ರ ಕೊಡ್ಬೇಕಾಗುತ್ತೆ. ಇನ್ನು ಪಬ್ಲಿಕ್ಗೆ ಕರಪತ್ರಗಳನ್ನ ಹಂಚಬೇಕಾಗತ್ತೆ ಈ ಒಂದು ಕಾರ್ಯಕ್ರಮದ ಒಂದು ಪರವಾಗಿ. ಹಾಗಾದ್ರೆ ಇಷ್ಟಾದ್ರೂ ಕಾರ್ಯಕ್ರಮ ಮುಗಿಯುತ್ತಾ? ಇಲ್ಲ, ಇದು ಮಾಧ್ಯಮಗಳಲ್ಲಿ ಬರ್ಬೇಕಲ್ಲ, ಅದಕ್ಕೆ ಮಾಧ್ಯಮ ಮಿತ್ರರನ್ನು ಕೂಡ ನಾವು ಆಹ್ವಾನಿಸಬೇಕು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಮಾಧ್ಯಮ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತಿದೆ. ಆ ದಿಸೆಯಿಂದಾಗಿ ಡಿಜಿಟಲ್ ಪ್ರಚಾರವನ್ನು ಕೂಡ ಮಾಡಬೇಕು. ಫೇಸ್ಬುಕ್, ವಾಟ್ಸಪ್ ಇನ್ನಿತರ ಕೆಲವು ಮಾಧ್ಯಮಗಳನ್ನ ಬಳಸ್ಕೊಂಡು ಪ್ರಚಾರವನ್ನ ಮಾಡಬೇಕು, ಪ್ರಸಾರನು ಕೂಡ ಆಗ್ಬೇಕು. ಹೀಗೆ ವೇದಿಕೆಯ ಒಂದು ಕಾರ್ಯಕ್ರಮ ನಡಿಬೇಕು ಅಂದ್ರೆ ಈ ಎಲ್ಲ ಸಿದ್ಧತೆಗಳು ನಡೆದ್ರೆ ಒಂದು ಕಾರ್ಯಕ್ರಮ ಆಗುತ್ತೆ. ಅದಕ್ಕಾಗಿ ಒಂದು ಕಾರ್ಯಕ್ರಮವನ್ನ ಮಾಡುವಂತ ಸಂದರ್ಭದಲ್ಲಿ ಯಾವ ಯಾವ ಅಂಶಗಳನ್ನ ಗಮನಿಸಬೇಕು ಅಂತ ಏನಾದ್ರು ಕೇಳಿದ್ರೆ ಈ ಎಲ್ಲ ಅಂಶಗಳನ್ನ ಒನ್ ಬೈ ಒನ್ ಬೈ ಬರೆದು ಎಕ್ಸ್ಪ್ಲನೇಷನ್ ಮಾಡ್ಬೇಕಾಗತ್ತೆ. ಹೀಗೆ ಕಾರ್ಯಕ್ರಮವನ್ನ ರೂಪಿಸುವುದರಿಂದ ಆ ಕಾರ್ಯಕ್ರಮದ ಬ್ರಾಂಡ್ ಹೆಚ್ಚಾಗುತ್ತೆ, ಅಥವಾ ಆ ಸಂಸ್ಥೆಯ, ಆ ಒಂದು ಬ್ಯಾಂಕ್ನ, ಆ ಒಂದು Education ಇನ್ಸ್ಟಿಟ್ಯೂಷನ್ನ ಈ ರೀತಿಯಾಗಿ ಕಾರ್ಯಕ್ರಮವನ್ನ ರೂಪಿಸುವುದರಿಂದ ಆ ಒಂದು ಸಂಸ್ಥೆ, ಆ ಒಂದು ಸಂಘ, ಆ ಒಂದು ಇನ್ಸ್ಟಿಟ್ಯೂಷನ್ನ ಒಂದು ಬ್ರ್ಯಾಂಡ್ ಹೆಚ್ಚಾಗುತ್ತೆ, ಆ ಬ್ರ್ಯಾಂಡ್ ನ ಗೌರವ ಹೆಚ್ಚಾಗುತ್ತೆ. ಆ ದಿಸೆಯಿಂದಾಗಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ಎಲ್ಲ ಅಂಶಗಳನ್ನ ಗಮನಿಸಿಕೊಂಡು ಅದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಂಡು ಕಾರ್ಯಕ್ರಮವನ್ನ ಮಾಡಬೇಕು. ಆಗ ಕಾರ್ಯಕ್ರಮ ಯಶಸ್ವಿಗೊಳ್ಳುತ್ತೆ. ಕಾರ್ಯಕ್ರಮ ಏನೋ ಎಲ್ಲ ಸಿದ್ಧಗೊಂಡಿದೆ, ಆದ್ರೆ ಕಾರ್ಯಕ್ರಮದಲ್ಲಿ ಮಾತನಾಡ್ಬೇಕಲ್ಲ, ಆ ಮಾತು ಹೇಗಿರ್ಬೇಕು, ಅದರ ಪ್ರಾಮುಖ್ಯತೆ ಏನೋ ಅಂತಕ್ಕಂಥದನ್ನ ನಾವೀಗ ತಿಳ್ಕೊಬೇಕು. ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಅದೊಂದು ಉದ್ದೇಶ ಇರುತ್ತೆ ಅಥವಾ ಒಂದು ಬ್ರಾಂಡ್ನ ಪ್ರಚಾರ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಆ ಉದ್ದೇಶಕ್ಕೆ ಪೂರಕವಾಗಿ ಮಾತನಾಡ್ಬೇಕಾಗತ್ತೆ. ಅದನ್ನ ನಾವು ಮೊದಲು ಗಮನಿಸ್ಕೋಬೇಕು. ಯಾವ ವಿಷಯವನ್ನ ಇಟ್ಕೊಂಡು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ ಅಂತಕ್ಕಂಥದನ್ನ ಸ್ಪಷ್ಟವಾಗಿ ಅಲ್ಲಿ ಹೇಳ್ಬೇಕಾಗತ್ತೆ. ಈಗ ನಾವು ಯಾವುದೋ ಒಂದು ಕಂಪನಿ ಈ ಒಂದು ವೇದಿಕೆಯನ್ನ ರೆಡಿ ಮಾಡಿ ಅಲ್ಲೊಬ್ರು ಭಾಷಣವನ್ನ ಮಾಡ್ತಿದ್ದಾರೆ ಅಂತ ಅನ್ಕೊಳ್ಳೋಣ. ಆಗ ಆ ಭಾಷಣವನ್ನ ಹೇಗ್ ಮಾಡ್ಬೇಕು, ಅದರ ಪ್ರಾಮುಖ್ಯತೆ ಏನು ಅಂತಕ್ಕಂಥದನ್ನ ನೋಡ್ತಾ ಬರುವಾಗ ಆ ಕಂಪನಿ ಅಂದ್ರೆ ಅದಕ್ಕೊಂದು ಬ್ರ್ಯಾಂಡ್ ಇರುತ್ತೆ, ಅದಕ್ಕೊಂದು ಉತ್ಪನ್ನ ಇರುತ್ತೆ. ಆ ಉತ್ಪನ್ನದ ಮೇಲೆ ಒಂದು ನಂಬಿಕೆ ಬರುವ ಹಾಗೆ ಮಾತನಾಡಬೇಕು. ಆ ಒಂದು ಕಂಪನಿಯ ದೃಷ್ಟಿಕೋನ ಎಂತದ್ದು, ಗೋಲ್ ಎಂತದ್ದು, ಜೊತೆಗೆ ಆ ಕಂಪನಿ ಯಾವ ರೀತಿಯಾಗಿ ನೈತಿಕತೆಯಿಂದ ಉತ್ಪನ್ನಗಳನ್ನ ಮಾಡ್ತಾ ಇದೆ, ಅಲ್ಲಿ ಯಾವುದೇ ಮೋಸಗಳಿಲ್ಲದೆ ಉತ್ಪನ್ನಗಳನ್ನ ಬಿಡುಗಡೆ ಮಾಡ್ತಾ ಇದೆ, ಕಂಪನಿ ಗುಣಮಟ್ಟದಲ್ಲಿ, ಮೌಲ್ಯದಲ್ಲಿ ಹೇಗೆ ಕಾಂಪ್ರಮೈಸ್ ಆಗದೇನೆ ತನ್ನ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ತರ್ತಾ ಇದೆ. ಇಷ್ಟೇ ಅಲ್ಲದೆ ಹೊಸ ಹೊಸ ಯುಗಕ್ಕೆ, ಅಂದ್ರೆ ಆಧುನಿಕ ಯುಗಕ್ಕೆ ತಕ್ಕುದಾಗಿ ವಸ್ತುಗಳನ್ನ ಹೇಗೆ ಆವಿಷ್ಕಾರಯುಕ್ತವಾಗಿ ತರ್ತಾ ಇದೆ, ಈ ಎಲ್ಲ ಮಾಹಿತಿಯನ್ನ ಕ್ರೋಢೀಕರಿಸಿ ಮಾತನಾಡ್ತಾ ಹೋಗ್ಬೇಕಾಗತ್ತೆ. ಇನ್ನು ಆಡಿಯನ್ಸ್ ಇರ್ತಾರೆ, ಸ್ತೋತೃಗಳಿರ್ತಾರೆ, ಅವರು ಕೇಳಿಸ್ಕೊಳ್ತಾ ಇರ್ತಾರೆ. ಅಂದ್ರೆ ನೀವು ಮಾತನಾಡುವ ಮಾತು ಅವ್ರಿಗೆ ಬೇಸರ ತರಿಸಬಾರ್ದು, ಉತ್ಸಾಹದಿಂದ ತುಂಬಿರ್ಬೇಕು. ನಿಮ್ಮ ಮಾತಿನಲ್ಲಿ ಆ ಉತ್ಸಾಹ ಭರಿತ ಮಾತುಗಳಿರ್ಬೇಕು. ಗಾಂಭೀರ್ಯ ಇದ್ರೂ ಕೂಡ ಉತ್ಸಾಹ ತುಂಬಿ ಮಾತನಾಡ್ತಾ ಇರ್ಬೇಕು. ನೀವೇನಾದ್ರೂ ಸಪ್ಪೆ ಮೋರೆಯನ್ನ, ಪೆಚ್ಚು ಮೋರೆಯನ್ನ ಹಾಕೊಂಡು ಮಾತನಾಡಿದ್ರೆ ನೀವೆಷ್ಟೇ ಆ ಬ್ರಾಂಡ್ ಬಗ್ಗೆ ದೊಡ್ಡ ಮಟ್ಟದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು ಕೂಡ ಆ ಒಂದು ಸ್ತೋತ್ರಗಳಲ್ಲಿ ಅಥವಾ ಆಡಿಯನ್ಸ್ ಅಲ್ಲಿ ನಂಬಿಕೆ ಬರೋದಿಲ್ಲ. ಜೊತೆಗೆ ಆ ಕಂಪನಿ ಮೇಲೆ, ಕಂಪನಿಯ ಉತ್ಪನ್ನಗಳ ಮೇಲೆ ಅಷ್ಟೊಂದು ಮೋಹಗಳು ಬರೋದಿಲ್ಲ. ಆ ದಿಸೆಯಿಂದಾಗಿ ವೇದಿಕೆಯಲ್ಲಿ ಮಾತಾಡ್ತಕ್ಕಂಥ ವ್ಯಕ್ತಿ ಗ್ರಾಹಕರಲ್ಲಿ ಉತ್ಸಾಹ ಮೂಡಬೇಕು, ಹುಮ್ಮಸ್ಸು ಮೂಡಬೇಕು, ಆ ರೀತಿಯಲ್ಲೇ ಮಾತನಾಡ್ತಾ ಹೋಗ್ಬೇಕು. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಧನಾತ್ಮಕವಾಗಿ ಮಾತನಾಡ್ಬೇಕು, ಅಂದ್ರೆ ಪಾಸಿಟಿವ್ ಆಗಿ ಮಾತನಾಡ್ತಾ ಹೋಗ್ಬೇಕು. ಆಗ ಕಂಪನಿಯ ಮಹತ್ವ ಹೆಚ್ಚಾಗ್ತಾ ಹೋಗುತ್ತೆ. ಬ್ರಾಂಡ್ ಆರ್ ಪ್ರಾಡಕ್ಟ್ ಅನ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡ್ಬೋದು. ಯಾವುದೇ ಭಾಷಣವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಉತ್ಪನ್ನ ಅಂತ ನಾವೇನಾದ್ರು ತೆಗೆದುಕೊಂಡ್ರೆ ಅದರ ವೈಶಿಷ್ಟ್ಯತೆ ಏನು ಅಂತಕ್ಕಂಥದ್ದನ್ನ ಮೊದಲು ತಿಳಿಸ್ಬೇಕು. ಕ್ಯೂರಿಯಾಸಿಟಿ ಇರುತ್ತೆ, ಅದರ ಇಂಪಾರ್ಟೆನ್ಸ್ ಏನು, ವೈಶಿಷ್ಟ್ಯತೆ ಏನು, ಜೊತೆಗೆ ಅದನ್ನ ಹೇಗೆ ಬಳಸ್ಕೊಳ್ಬೋದು, ಈ ಎಲ್ಲ ವಿಚಾರವನ್ನ ಸಣ್ಣ ಸಣ್ಣದಾಗಿ ತೆಗೆದುಕೊಂಡು, ತುಂಬಾ ದೀರ್ಘವಾಗಿ ಎಳಿಬಾರ್ದು, ಸಣ್ಣ ಸಣ್ಣದಾಗಿ ತೆಗೆದುಕೊಂಡು ಸಂಕ್ಷಿಪ್ತವಾಗಿ ಅದರ ಮಹತ್ವವನ್ನ, ಅದರ ವೈಶಿಷ್ಟ್ಯತೆಯನ್ನ ಹೇಳ್ತಾ ಹೋಗ್ಬೇಕು. ಆಗ ಆ ಒಂದು ಆಡಿಯನ್ಸ್ ಆರ್ ಗ್ರಾಹಕರಲ್ಲಿ ಈ ವಸ್ತುಗಳ ಬಗ್ಗೆ, ಕಂಪನಿ ಬಗ್ಗೆ ಹೆಚ್ಚು ಮೋಹ ಮೂಡುತ್ತೆ. ಗ್ರಾಹಕರೊಂದಿಗಿನ ಕಂಪನಿಯ ಸಂಬಂಧ ದೀರ್ಘಕಾಲದಲ್ಲಿ ನಡೀತಾ ಇರುತ್ತೆ. ಹೀಗೆ ಒಂದು ಕಂಪನಿ ಅಂತಕ್ಕಂಥದ್ದು ತನ್ನ ಬ್ರಾಂಡ್ ಅನ್ನ ಹೆಚ್ಚು ಮಾರಾಟ ಮಾಡಬೇಕು ಅಂತ ಹೇಳಿದ್ರೆ ಮಾತಿನ ಕೌಶಲ್ಯವು ಕೂಡ ಬಹಳ ಮುಖ್ಯ ಆಗ್ತದೆ. ಈ ರೀತಿನಲ್ಲಿ ನೀವು ಯಾವುದೇ ಸಂಘ ಸಂಸ್ಥೆಗಳನ್ನು ಕೂಡ ತೆಗೆದುಕೊಂಡ್ರು ಕೂಡ ಮಾತು ಇಂಪಾರ್ಟೆಂಟ್ ಆಗಿ ಕಂಡು ಬರ್ತಾ ಹೋಗುತ್ತೆ. ಇನ್ನು ಒಂದು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ಲಕ್ಷಣಗಳು ಆ ಭಾಷಣಕ್ಕೆ ಇರಬೇಕು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಸ್ಪಷ್ಟತೆ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಕ್ಲಾರಿಟಿ ಇರಬೇಕು. ಅಂದ್ರೆ ನಾವು ಆಲ್ರೆಡಿ ಮಾತಾಡ್ದಾಗೆ ಯಾವುದೇ ಒಂದು ಪ್ರಾಡಕ್ಟ್ ಆಗ್ಬೋದು, ಯಾವುದೇ ಒಂದು ಕಾರ್ಯಕ್ರಮದ ಉದ್ದೇಶ ಆಗ್ಬೋದು, ಸ್ಪಷ್ಟವಾಗಿರ್ಬೇಕು. ನೀವ್ ಏನ್ ಮಾತಾಡ್ತಿರೋ ಅದು ಸಂಕ್ಷಿಪ್ತವಾಗಿದ್ರು ಕೂಡ ಆ ಸ್ಪಷ್ಟತೆ ಇರಬೇಕು, ಗೊಂದಲವನ್ನ ಮೂಡಿಸಬಾರ್ದು. ಕೇಳುಗರಿಗೆ ಏನು ಅರ್ಥ ಆಗ್ತಾ ಇಲ್ವಲ್ಲ, ಯಾವ್ದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅನ್ನಿಸ್ಬಾರ್ದು. ಎಕ್ಸಾಂಪಲ್ ತೆಗೆದುಕೊಳ್ಳೋದಾದ್ರೆ, ಕೆಲವು ಜನ ಮಾತನಾಡ್ತಾರೆ, ಯಾವ್ದೋ ಜಾನಪದ ಹಬ್ಬದ ಬಗ್ಗೆ ಮಾತನಾಡ್ತಾ ಇದ್ರೆ ಅವರು ಯಾವುದೋ ಒಂದು ವೈಚಾರಿಕತೆಯ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅಂದ್ರೆ ಇದು ಜಾನಪದ ಒಂದು ಸಂಸ್ಕೃತಿಗೆ ಸಂಬಂಧಪಟ್ಟಂತ ವಿಚಾರ. ಇಲ್ಲಿ ಸಂಪ್ರದಾಯಗಳು, ನಂಬಿಕೆಗಳು, ಆಚರಣೆಗಳು ಮುಖ್ಯ ಆಗಿರ್ತವೆ. ವಿಚಾರ ಅಂದ್ರೆ ಅದೇ ಬೇರೆ ಇರುತ್ತೆ. ಹಾಗೆ ನೀವು ಯಾವ ವಿಚಾರವನ್ನ ಅಲ್ಲಿ ತೆಗೆದುಕೊಂಡಿದ್ದೀರೋ ಅದಕ್ಕೆ ಸಂಬಂಧಪಟ್ಟಂತ ವಿಚಾರವನ್ನೇ ಮಾತನಾಡ್ಬೇಕು, ಕ್ಲಾರಿಟಿ ಇರ್ಬೇಕು. ಬೇರೆ ಬೇರೆ ವಿಚಾರಗಳನ್ನ ತುರುಕಿ ತುರುಕಿ ಮಾತನಾಡಿದ್ರೆ ಅಲ್ಲಿ ಆಡಿಯನ್ಸ್ಗೆ ಬೇಸರ ಆಗುತ್ತೆ. ನಾವು ಬಂದಿರೋದೇ ಏನ್ಕೋ, ಇವ್ರು ಹೇಳ್ತಾ ಇರೋದೇ ಏನ್ಕೋ ಅಂತಕ್ಕಂಥ ಭಾವ ಮೂಡ್ಬಾರ್ದು. ಇನ್ನು ಯಾವುದೇ ಭಾಷಣವನ್ನ ಮಾಡುವಂತ ಸಂದರ್ಭದಲ್ಲಿ ಬಹುತೇಕವಾಗಿ ಸಣ್ಣ ಕತೆಗಳನ್ನ ನೀವು ಹೇಳ್ತಾ ಹೇಳ್ತಾ ಭಾಷಣವನ್ನ ಮಾಡಿದ್ರೆ ಅದಕ್ಕೊಂದು ಮಹತ್ವ ಬರುತ್ತೆ, ಆಡಿಯನ್ಸ್ ನ ನೀವು ಹಿಡಿದಿಡ್ಬೋದು. ಆ ದಿಸೆಯಿಂದಾಗಿ ಸಣ್ಣ ಕತೆಗಳನ್ನ ಅಲ್ಲಲ್ಲಿ ಹೇಳುವುದರ ಮೂಲಕ ಭಾಷಣವನ್ನ ಮಾಡ್ತಾ ಹೋಗ್ಬೇಕು. ಕೆಲವು ಜನ ಕೆಲವು ಜೋಕ್ಗಳನ್ನ, ಸಣ್ಣ ಕತೆಗಳನ್ನ, ಹಾಡಿನ ತುಣುಕುಗಳನ್ನ ಹಾಡ್ತಾ ಹಾಡ್ತಾನೆ ಭಾಷಣವನ್ನ ಮಾಡ್ತಾ ಹೋಗ್ತಾರೆ. ಇದು ಒಂದು ಯಶಸ್ವಿ ಭಾಷಣದ ಮುಖ್ಯ ಲಕ್ಷಣ ಆಗತ್ತೆ. ಮತ್ತೊಂದು ಅಂಶವನ್ನ ನೀವು ಗಮನಿಸೋದಾಗಿದ್ರೆ ಉತ್ಸಾಹಭರಿತವಾಗಿರ್ಬೇಕು ಮತ್ತೆ ನಂಬಿಕೆಯುಕ್ತವಾಗಿರ್ಬೇಕು. ಅಂದ್ರೆ ನೀವು ಉತ್ಸಾಹವಾಗಿ ಮಾತಾಡಿದ್ರೆ ಕೇಳ್ತಕ್ಕಂಥವ್ರು ಉತ್ಸಾಹಭರಿತವಾಗಿ ಕೇಳಿಸ್ಕೊಳ್ತಾರೆ. ನೀವೇ ಸಪ್ಪೆ ಮೊರೆಯಲ್ಲಿ ಮಾತಾಡಿದ್ರೆ ಕೇಳ್ತಕ್ಕಂಥವ್ರು ನಿಮ್ಮ ಮಾತುಗಳನ್ನ ಕೇಳಿಸ್ಕೊಳ್ಳೋದೇ ಇಲ್ಲ. ಆ ದಿಸೆಯಿಂದಾಗಿ ಉತ್ಸಾಹಭರಿತವಾಗಿ ಮಾತನಾಡ್ಬೇಕು. ಕೆಲವು ಜನ ಭಾಷಣವನ್ನ ಆರಂಭ ಮಾಡಿದ್ರು ಅಂತ ಹೇಳಿದ್ರೆ ತುಂಬಾ ಎಂಥೂಸಿಯಾಸಮ್ ಆಗಿ ಆರಂಭ ಮಾಡ್ತಾರೆ. ಎಷ್ಟು ಉತ್ಸಾಹ ಇರುತ್ತೆ ಅಂತ ಹೇಳಿದ್ರೆ ತಕ್ಷಣ ಆಡಿಯನ್ಸ್ ಅವ್ರ ಕಡೆ ಹೋಗ್ತಾರೆ. ಈ ರೀತಿಯಲ್ಲಿ ಮಾತನಾಡ್ಬೇಕು. ಜೊತೆಗೆ ನೀವು ಯಾವ ವಿಚಾರ ಮಾತನಾಡ್ತಾ ಇದ್ದಾರೋ ಅದು ನಂಬಿಕೆಗೆ ಅರ್ಹವಾಗಿರ್ಬೇಕು, ನಂಬಿಕೆಯುಕ್ತವಾಗಿರ್ಬೇಕು, ಟೊಳ್ಳು ಟೊಳ್ಳು ಅನ್ನಿಸ್ಬಾರ್ದು. ಆ ರೀತಿಯಲ್ಲಿ ನೀವು ನಂಬಿಕೆಯುಕ್ತವಾಗಿ ಉತ್ಸಾಹಭರಿತವಾಗಿ ಮಾತನ್ನ ಆಡ್ತಾ ಹೋಗ್ಬೇಕು. ಇದು ಉತ್ತಮ ಭಾಷಣದ ಕಲೆ ಆಗುತ್ತೆ. ಇನ್ನು ಭಾಷಣ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಪದಗಳನ್ನ ಬಳಸ್ಬೇಕು, ಸಂಸ್ಕೃತಯುಕ್ತವಾದಂತ ಪದಗಳನ್ನ ಬಳಸ್ಬೇಕು, ಯಾವ್ದೋ ಆಂಗ್ಲ ಭಾಷೆಯ ಕೆಲವು ಕೋಟ್ಗಳನ್ನ ಮಾಡಬೇಕು, ಹೀಗೆಲ್ಲ ಅನ್ಕೊಳ್ಳೋದುಂಟು. ಆದ್ರೆ ಇಲ್ಲಿ ಒಂದು, ನೀವು ಯಾವ ಭಾಷೆಯಲ್ಲಿ ಮಾತನಾಡ್ತೀರೋ, ಆಡಿಯನ್ಸ್ಗೆ ಯಾವ ಭಾಷೆ ಅರ್ಥ ಆಗ್ತಾ ಇರುತ್ತೋ ಅದರ ಸರಳ ಭಾಷೆಯಲ್ಲಿ ಮಾತನಾಡ್ಬೇಕು. ದೊಡ್ಡ ದೊಡ್ಡ ಪದಗಳನ್ನ ತರುವ ಅವಶ್ಯಕತೆ ಇಲ್ಲ. ಆಡಿಯನ್ಸ್ಗೂ ನಿಮ್ಗೂ ಕೂಡ ಕನೆಕ್ಟ್ ಆಗ್ಬೇಕು. ಆ ರೀತಿಯಲ್ಲಿ ಬಹುತೇಕವಾಗಿ ಸರಳ ಭಾಷೆಯಲ್ಲಿ ಭಾಷಣಗಳನ್ನ ಮಾಡುವುದು ಉತ್ತಮ. ಹೀಗೆ ನೀವು ಉತ್ತಮವಾದ ಭಾಷಣವನ್ನ ಮಾಡಬೇಕು ಅಂತ ಹೇಳಿದ್ರೆ ಈ ಅಂಶಗಳನ್ನ ಕರಗತ ಮಾಡಿಕೊಂಡು ಮಾತನಾಡ್ಬೇಕಾಗುತ್ತೆ. ಇನ್ನು ವೇದಿಕೆಗಳಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ಅಂಶಗಳನ್ನ ಗಮನಿಸಬೇಕು, ಹಿಂದೆ ಹೇಳ್ದವ್ ಅಲ್ದೇನೆ ಇನ್ನು ಯಾವ ಯಾವ ಅಂಶಗಳನ್ನ ನೀವು ಗಮನಿಸಬೇಕು ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಅವರೇ ಹೇಳ್ತಾರೆ, ವೇದಿಕೆಗಳಲ್ಲಿ ಬಳಸುವ ಮಾತಿನ ಸ್ವರೂಪ ಮತ್ತು ಅದರ ಪ್ರಾಮುಖ್ಯತೆ ನಿಮಗೆ ಗೊತ್ತಿರಬೇಕು. ಯಾವ ಮಾತನ್ನ ಬಳಸಬೇಕು, ಅದರ ಸ್ಟ್ರಕ್ಚರ್ ಹೇಗಿರ್ಬೇಕು, ಎಲ್ಲೆಲ್ಲಿಂದನೋ ತಂದು ಪದಗಳನ್ನ ತುರ್ಕೊಳ್ಳೋದಲ್ಲ. ಯಾವ ಮಾತು ಎಷ್ಟು ಮತ್ತೆ ಅದಕ್ಕೆ ಪ್ರಾಮುಖ್ಯತೆ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಎಲ್ಲವನ್ನ ಮೊದಲೇ ಪೂರ್ವ ನಿರ್ಧಾರಿಸಿಕೊಂಡು ಮಾತನಾಡ್ಬೇಕಾಗತ್ತೆ. ಆಗ ವೇದಿಕೆಯಲ್ಲಿ ಮಾತು ಬಹಳ ಮುಖ್ಯವಾಗಿ ಆಗ್ತಾ ಹೋಗುತ್ತೆ. ಇನ್ನು ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮವಿಶ್ವಾಸಗಳಿಂದ ಮಾತನಾಡಬೇಕು. ನಿಮಗೆ ಆತ್ಮವಿಶ್ವಾಸ ಇಲ್ಲ ಅಂತ ಹೇಳಿದ್ರೆ ಆಡಿಯನ್ಸ್ಗೆ ಆತ್ಮವಿಶ್ವಾಸಗಳು ಬರೋದಿಲ್ಲ.
ನಿಮ್ಮ ಮಾತಿನ ಬಗ್ಗೆ ಅವರು ನಂಬಿಕೆಯನ್ನ ಇಡೋದಿಲ್ಲ. ಆ ದಿಸೆಯಿಂದಾಗಿ ನೀವು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇಟ್ಕೊಂಡು ಮಾತನಾಡ್ತಾ ಹೋಗ್ಬೇಕು. ಹಿಂಜರಿಕೆ ಯಾವುದೇ ರೀತಿನಲ್ಲಿ ಇರಬಾರ್ದು. ಇನ್ನು ಮಾತನಾಡುವ ಸಂದರ್ಭದಲ್ಲಿ ಭಾಷೆಯ ಮೇಲಿನ ಹಿಡಿತದಿಂದ ಆರಂಭ ಮಾಡಬೇಕು. ನೀವು ತೊದಲು ತೊದಲು ಆರಂಭ ಮಾಡಬಾರ್ದು. ನಿಮ್ಗೆ ಭಾಷೆ ಸ್ಪಷ್ಟವಾಗಿ ಬರ್ತಾ ಇದೆ, ನಿಮ್ಗೆ ಮಾತನಾಡುವ ಕಲೆ ಗೊತ್ತಿದೆ ಅಂತ ತಕ್ಷಣದಲ್ಲಿ ಅನ್ನಿಸ್ಬೇಕು. ಆ ರೀತಿನಲ್ಲಿ ನೀವು ಮಾತನಾಡುವ ಆರಂಭದಲ್ಲೇ ಒಂದು ಸ್ಪಷ್ಟತೆಯಿಂದ, ಹಿಡಿತದಿಂದ ಆರಂಭ ಮಾಡಬೇಕು. ಆಗ ಆಡಿಯನ್ಸ್ ಅದನ್ನ ಚೆನ್ನಾಗಿ ಕೇಳಿಸ್ಕೊಳ್ತಾ ಹೋಗ್ತಾರೆ. ಈ ಭಾಷಣ ಮಾಡ್ತಕ್ಕಂಥವ್ರನ್ನ ಮೊದಲು ನೀವು ಗಮನಿಸ್ಕೋಬೇಕು. ಆನಂತರದಲ್ಲಿ ನೀವು ತಯಾರಿಯನ್ನ ನಡೆಸ್ಕೊಂಡು ಭಾಷಣ ಮಾಡಿದ್ರೆ ನಿಮ್ಮ ಭಾಷಣಕ್ಕೊಂದು ಮಹತ್ವ ಬರುತ್ತೆ, ಹಿಡಿತಾ ಇರುತ್ತೆ. ಮತ್ತು ಭಾಷಣವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿವಿಧ ಪ್ರಕಾರದ ಭಾಷಾ ಪ್ರಯೋಗವನ್ನ ಮಾಡಬೇಕು ಅಂತ ಹೇಳಿದ್ರೆ ಗಾದೆ ಮಾತುಗಳನ್ನ, ನುಡಿಮುತ್ತುಗಳನ್ನ ಸೇರಿಸ್ಕೋಬೇಕು ನಿಮ್ಮ ಭಾಷಣಗಳಲ್ಲಿ. ಇನ್ನು ಸಭೆಯ ಉದ್ದೇಶವನ್ನ ಮೀರಿ ಭಾಷಣ ಮಾಡಬಾರ್ದು. ಏನು ಸಭೆಯನ್ನ ಕರೆದಿದಾರೋ, ಯಾವ ವಿಚಾರವಾಗಿ ಆ ಒಂದು ಕಾರ್ಯಕ್ರಮ ನಡೀತಾ ಇದೆಯೋ ಆ ಕಾರ್ಯಕ್ರಮದ ವಿಚಾರವನ್ನೇ ಮಾತನಾಡಬೇಕು. ನಾವು ಹಿಂದೆ ಹೇಳಿದ್ದೀವಿ, ಬೇರೆ ಬೇರೆ ವಿಚಾರಕ್ಕೆ ನಾವು ಜಂಪ್ ಆಗ್ಬಾರ್ದು ಅಂತ. ಆ ರೀತಿಯಲ್ಲಿ ಸಭೆಯ ಉದ್ದೇಶಕ್ಕೆ ತಕ್ಕನಾಗೆ ಮಾತನಾಡ್ತಾ ಹೋಗ್ಬೇಕು, ಬೇರೆ ಯಾವುದೇ ಉದ್ದೇಶವನ್ನ ಅಲ್ಲಿ ತರಬಾರ್ದು. ಜೊತೆಗೆ ಇನ್ನೂ ಒಂದು ಮಹತ್ವವಾದ ಅಂಶ ಇದೆ, ವೇದಿಕೆ ನಿಯಮಗಳನ್ನ ಪಾಲಿಸಬೇಕು. ನಿಮಗೆ ಕೊಟ್ಟ ಸಮಯ ಏನೋ, ನಿಮಗ್ ಕೊಟ್ಟಂತ ವಿಚಾರ ಏನೋ, ಎಷ್ಟು ಗಂಟೆ ನೀವು ಮಾತನಾಡಬೇಕಾಗಿದೆ, ಮತ್ತೆ ವೇದಿಕೆಯಲ್ಲಿ ಇರ್ತಕ್ಕಂಥವ್ರನ್ನ ನೀವು ಹೇಗ್ ಕಾಣ್ಬೇಕು, ಈ ಎಲ್ಲ ಅಂಶಗಳನ್ನ ಗಮನಿಸ್ಕೊಂಡು ವೇದಿಕೆಯಲ್ಲಿ ಮಾತನ್ನ ಆರಂಭ ಮಾಡಬೇಕು, ಮಾತಾಡ್ತಾ ಇರ್ಬೇಕು. ಅಂದ್ರೆ ವೇದಿಕೆ ನಿಯಮಗಳನ್ನ ನೀವು ಮೀರೋ ಹಾಗಿಲ್ಲ. ಇದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಭಾಷಣವನ್ನ ಮಾಡಬೇಕು. ಅದು ಉತ್ತಮ ಭಾಷಣದ ಮುಖ್ಯವಾದ ಅಂಶಗಳಾಗ್ತವೆ. ಇನ್ನೊಂದಷ್ಟು ವಿಚಾರವನ್ನ ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಬೇಕು ಅಂತ ಹೇಳ್ಬಿಡ್ತಾರೆ. ಅವುಗಳನ್ನ ನೋಡೋದಾದ್ರೆ ಭಾಷೆಯ ಉಚ್ಚಾರಣೆಯಲ್ಲಿ ಸ್ಪಷ್ಟತೆ ಇರಬೇಕು, ಸಂದೇಶದ ಸ್ಪಷ್ಟತೆ ಇರಬೇಕು. ಅಂದ್ರೆ ನೀವೇನ್ ಮೆಸೇಜ್ ಕೊಡ್ತಾ ಇರೋ ಅದರಲ್ಲಿ ಒಂದು ಕ್ಲಾರಿಟಿ ಇರಬೇಕು. ಇನ್ನು ಶುದ್ಧ ವ್ಯಾಕರಣಗಳನ್ನ ನೀವು ಬಳಸಬೇಕು, ಮತ್ತೆ ಪದಪ್ರಯೋಗಗಳು ಬಹಳ ಚೆನ್ನಾಗಿ ಇರಬೇಕು, ಮತ್ತೆ ಕೇಳುಗರೊಂದಿಗೆ ನೀವು ಸಂಪರ್ಕವನ್ನ ಹೊಂದಬೇಕು. ಅವಾಗವಾಗ ನಿಮ್ಗೆ ಪ್ರಶ್ನೆಗಳ ರೀತಿನಲ್ಲಿ ಮಾತನಾಡ್ತಾ ಮಾತನಾಡ್ತಾ ಅವರನ್ನ ನಿಮ್ಮ ಕಡೆಗೆ ಅಟ್ರಾಕ್ಟ್ ಮಾಡಬೇಕು. ಆ ರೀತಿಯಲ್ಲಿ ಆ ರೀತಿಯಲ್ಲಿ ಆಡಿಯನ್ಸ್ ನ ನಿಮ್ ಜೊತೆಲೆ ಕರ್ಕೊಂಡು ಹೋಗ್ತಾ ಇರ್ಬೇಕು. ಇನ್ನು ಮುಖಭಾವದ ಕಡೆ ಎಚ್ಚರಿಕೆ ಇರಬೇಕು. ಎಷ್ಟೋ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಮಾತನಾಡ್ತಾರೆ, ಆದ್ರೆ ಆ ಫೇಸಿಯಲಿ ಎಕ್ಸ್ಪ್ರೆಷನ್ ಇರೋದೇ ಇಲ್ಲ. ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ನೀವು ಮಾತನಾಡುವಾಗ ಆಡಿಯನ್ಸ್ ಗಮನಿಸ್ತಾ ಹೋಗ್ತಾರೆ. ಇನ್ನು ಸಮಯ ಪಾಲನೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಮಾತನಾಡಬೇಕು. ಕೆಲವು ಜನಕ್ಕೆ ಮೈಕ್ ಸಿಕ್ತು ಅಂತ ಹೇಳಿದ್ರೆ ಸುಮ್ಮನೆ ಮಾತನಾಡ್ತಾ ಇರ್ತಾರೆ. ಅದೆಲ್ಲವನ್ನು ಮಾಡಬಾರ್ದು. ಕೊಟ್ಟ ಸಮಯದಲ್ಲೇ ನಿಮ್ಮ ಎಲ್ಲಾ ವಿಚಾರವನ್ನ ಸಂಕ್ಷಿಪ್ತವಾಗಿ ಅವ್ರಿಗೆ ತಿಳಿಸ್ಬೇಕು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ದೇರೆ ನಿಮ್ಮ ಮಾತು ನಿಮ್ದಾಗಿರುತ್ತೆ, ಆಡಿಯನ್ಸ್ ಅವ್ರ ಪಾಡ್ಗೆ ಅವ್ರು ಮಾತನಾಡ್ತಾ ಇರ್ತಾರೆ. ಆ ದಿಸೆಯಿಂದಾಗಿ ಇವೆಲ್ಲವನ್ನ ನೀವು ಬಹಳ ಜವಾಬ್ದಾರಿಯಿಂದ ಗಮನಿಸಿ ಮಾತನಾಡಿದ್ರೆ ಅದು Mathina Koushalya ಆಗುತ್ತೆ. ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ ಯಾವ ರೀತಿನಲ್ಲಿ ಮಾತನಾಡಬೇಕು ಅಂತಕ್ಕಂಥದ್ದು ಗೊತ್ತಾಗಿರುತ್ತೆ. ಪ್ರೀತಿ ವೀಕ್ಷಕರೇ, ಇದು ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥ ರೀತಿ ಯಾವ ಯಾವ ಅಂಶಗಳನ್ನ ಗಮನಿಸಬೇಕು ಅಂತಕ್ಕಂಥದ್ದಾಯ್ತು. ಮುಂದೆ ಒಂದು ಗ್ರೂಪ್ ಅಲ್ಲಿ ಹೇಗೆ ಮಾತನಾಡಬೇಕು ಅಂದ್ರೆ ಒಂದು ಸಮೂಹದಲ್ಲಿ ಚರ್ಚೆಗಳನ್ನ ಹೇಗೆ ಮಾಡ್ಬೇಕು, ಅಲ್ಲಿ ಯಾವ ಯಾವ ಮಾತುಗಳನ್ನ ನೀವು ಗಮನಿಸಬೇಕು ಅಂತಕ್ಕಂಥ ವಿಚಾರವನ್ನ ಸ್ಪಷ್ಟವಾಗಿ ಹೇಳ್ಕೊಡ್ತೇನೆ. ಜೊತೆಗೆ ಈ ಎಲ್ಲಾ ಪೋರ್ಷನ್ಸ್ ಅಂತ ಹೇಳಿದ್ರೆ ಈ ಎಲ್ಲಾ ಮಾಹಿತಿ ಮುಗಿದ ಮೇಲೆ ಕೊನೆಯಲ್ಲಿ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳ್ಕೊಡ್ತೇನೆ. ನೀವೇನಾದ್ರೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಜೊತೆಗೆ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಲುಪಬೇಕು ಆದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಪ್ರೀತಿ ವೀಕ್ಷಕರೇ, ವಿಡಿಯೋ ತುಂಬಾ ಲಾಂಗ್ ಆಗೋದ್ರಿಂದ part one, part two, part three ಅಂತ ಮಾಡಿರ್ತೀನಿ. ಈ ಕಂಪ್ಲೀಟ್ ಪೋರ್ಷನ್ಸ್ ಮುಗಿಯೋವರೆಗೆ ನೀವು ಎಲ್ಲ ವಿಡಿಯೋನ ನೋಡಿ, ನಾನು ಅದನ್ನ ಪ್ಲೇ ಲಿಸ್ಟ್ ಮಾಡು ಕೂಡ ಹಾಕಿರ್ತೀನಿ. ಪ್ರೀತಿ ವೀಕ್ಷಕರೇ, ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು. ನಾನು ಬಹುತೇಕವಾಗಿ ಮೆಂಬರ್ಶಿಪ್ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಅದರಲ್ಲಿ ಬಹಳ ಮುಖ್ಯವಾದಂತ ವಿಚಾರಗಳನ್ನೇ ತರ್ತಾ ಇರ್ತೀನಿ. ಕೆಲವು ಸಿಲೆಬಸ್ ವಿಚಾರಗಳನ್ನು ಕೂಡ ತರ್ತಾ ಇರ್ತೀನಿ. ಆ ದಿಸೆಯಿಂದಾಗಿ ನೀವೇನಾದ್ರು ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ಮೆಂಬರ್ಶಿಪ್ ತೆಗೆದುಕೊಂಡು ವಿಡಿಯೋನ ನೋಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.